ಆಗಿದ್ದಾಗೋಯ್ತು, ಮುಚ್ಚಲೇ ಮುಚ್ಚ. ಕಣ್ಣ ಏನು ಸುರಿಸ್ತಾಳೆ ನೀರು ಹಂಗೆ.
ಅಮ್ಮ, ದೊಡ್ಡಮ್ಮನ ಹತ್ರ ನನ್ನ ಮಗಳು ರಾಣಿ ಹೆಂಗ್ ಬೆಳಿತಾಳೆ ಅಂತ ಎಷ್ಟು ಆಸೆ ಇಟ್ಕೊಂಡಿದ್ನಲ್ಲಮ್ಮ, ಏನಮ್ಮ ಹಿಂಗಾಗೋಯ್ತು? ನಮ್ಮ ಮಗುನ್ ತಿರ್ಗಾ ನಮ್ಮ ಹತ್ರಕ್ಕೆ ಬಂದ್ಬಿಡ್ತಾಳಮ್ಮ. ಅಮ್ಮ, ಹೆಂಗನ ಮಾಡಿ ಮಗುನ ಬದಲಾಯಿಸ್ಬಿಡಮ್ಮ.
ಅಲ್ಲ, ಎಂತ ಮಾತು ಹೇಳಿದ್ರೆ ಮಗುನ ಬದಲಾಯಿಸಿ ನಿಮ್ ದೊಡ್ಡಮ್ಮಗೆ ಅಷ್ಟು ಮಾತ್ರ ತಿಳಿಯಲ್ಲ. ನಿನ್ನ ಮಗು ನೋಡಿದ್ರೆ ಕೂರಷ್ಟು ಕಿತ್ತೋಗುತ್ತೆ. ಹಾಲಿಲ್ದಿರ ಟೈಮ್ ಸರಿಯಾಗಿ ನೀರಿಲ್ದಿರಾ? ಹಾ, ಹೆಂಗದ್ ನೋಡಿ ನಿನ್ ಮಗು. ನಿಂಕೇನು ಜ್ಞಾನ ಬೇಡನೇ? ಜ್ಞಾನ ಬೇಡ ನಿಂಕ? ನನ್ನ ಮಗು ಯಾವ್ದು, ಬೇರೆ ಮಗು ಯಾವ್ದು ಅಂತ ಅದು ಹೆಂಗೆ ಎತ್ಕೊಂಬಂದೆ ಆ ಮಗುನ?
ಅಮ್ಮ, ಹೆರಿಗೆ ಆಯ್ತಾ? ಪಕ್ಕಕ್ಕೆ ತಿರುಗಿ ನೋಡಿದ್ನೆ, ಈ ಕಡೆ ಬಲ ಕಡೆ ಏನೋ ತಿರುಗಿ ನೋಡ್ಬೇಕಾಗಿತ್ತು, ಎಡಗಡೆ ತಿರುಗಿ ನೋಡಿದ್ನೆ, ಮಗು ಇತ್ತು ತೊಟ್ಲಾಗ. ನನ್ನ ಮಗುನಂತ ಎತ್ಕೊಂಡು ಅಲ್ಲಿಂದ ಬಂದ್ಬಿಟ್ನಮ್ಮ. ನಂಗೆ ದೇವ್ರಣೆಗೂ ನನ್ನ ಮಗು ಅವ್ರ ಹತ್ರ ಐತೆ ಅಂತ ನಂಗೆ ತಿಳಿದಮ್ಮ. ಹೆಂಗು ಮಗು ಬೇಡಲ್ಲ, ಆರಾಮಾಗಿ ಜೀವನ ಮಾಡ್ಕೊಳ್ಳೋಣ ಅಂತ ನಾನು ಆ ಮಗುನ ಎತ್ಕೊಂಡೋಗಿ ಅಲ್ಲಿಕ್ಕಿದ್ದಮ್ಮ. ನಂಗೆ ತಿಳಿದಮ್ಮ ಅವ್ರ ಮಗುನ ನರ್ಸಿಗೆ ತೊಳ್ಕೊಂಬರಕ್ಕೆ ಎತ್ಕೊಂಡೋಗಿರೋದು.
ಅಯ್ಯೋ, ನಿಮ್ಮ ಮಕ ಮುಚ್ಚ ಹೇಳಮ್ಮ. ಎಲ್ಲ ನೋಡ್ಕೊಂಡು ಬಿಡೆ, ಮಗು ಬಂತಲ್ಲ, ಎಲ್ಲ ನೋಡ್ಕೊಂಡು ಬಿಡು. ಆ ಮಗು ಮಕ ನೋಡ್ಕೊಂಡು ನಿನ್ ಗಂಡ ಸರೋತಾನಲ್ಲ, ಎಲ್ಲ ನೋಡ್ಕೊಂಡು ಬಿಡು. ನಮ್ಮ ಮಗು ನಮ್ಮ ಹತ್ರ ಇರ್ಲಿ. ಬಮ್ಮ ಚಿನ್ನುವ, ಬಲ್ಲೆ, ಅಳ್ಬೇಡ, ಸುಮ್ಮನೆ ಇರೋ. ಆಗಿದ್ದೆಲ್ಲ ಒಳ್ಳೇದಕ್ಕೆ.
ಇಲ್ಲಮ್ಮ, ದೊಡ್ಡಮ್ಮನ ಹತ್ರ ಬಿಟ್ಬಿಡಮ್ಮ, ಇವಳನ್ನು ಕರ್ಕೊಂಡೋಗಿ, ಇವಳು ಅಲ್ಲೇ ಇದ್ಬಿಡ್ಲೆ. ದೊಡ್ಡಮ್ಮನವರು ಅಷ್ಟು ಸಾವುಕಾರರು, ಚೆನ್ನಾಗಿ ಬೆಳಿತಾಳಮ್ಮ, ಬಿಟ್ಬಿಡಮ್ಮ.
ಸಾವುಕಾರಾದ್ರೂ ಅನ್ನನ ತಿನ್ನೋದು, ಬಡವರಾದ್ರೂ ಅನ್ನನ ತಿನ್ನೋದು. ಕೊಡೈತ ನನ್ನ ಮೊಮ್ಮಗಳು ನನ್ನ ಕೈಗೆ, ನಾನು ಸಾಕಂತೀನಿ. ನೀನು ಎತ್ತ ಬೇಕಾದ್ರೂ ಹೋಗಿ ಕಳಿತು. ಕೊಡೈತ ನನ್ನ ಮೊಮ್ಮಗಳನ್ನ. ಬಮ್ಮ ಬಾ, ಇವಳು ಎತ್ತನ ಆಳ್ಬಿಟ್ಕೊಂಡು ಹೋಗ್ಲಿ. ಏನೋ ಹೋಗಿದ್ ಮಗು ಬಂತಲ್ಲಪ್ಪ ಅಂತ ಖುಷಿ ಪಡೋದು ಬಿಟ್ಬಿಟ್ಟು, ಓ ಅವ್ರು ಸಾವುಕಾರು ಇವ್ರು ಬಡವರು ಅಂತೆ. ಯಾವ್ದೇ ಅದು ಮಗು? ನಿಮ್ ದೊಡ್ಡಮ್ಮನ ಹತ್ರ ಇರೋದು ಯಾಕೆ ಅದು ಮಗು?
ಯಾರ್ದೋ ನಂಗೆ ತಿಳಿದಮ್ಮ, ಯಾರ್ದೋ ನಂಗೆ ತಿಳಿದು.
ಪಾಪ ತಂದೆ ತಾಯಿ ಅದೆಷ್ಟು ಹುಡುಕ್ತಾವ್ರೋ, ಅದೆಷ್ಟು ಗೋಳಾಡ್ತಾವ್ರೋ. ಹಾ, ಅಲ್ಲೇ ತಾಯಿನ ಮಗುನ ದೂರ ಮಾಡ್ಬಿಟ್ಟಲ್ಲೇ. ಸಾಕಿಲ್ಲ, ನಿಲ್ಸು. ನಿಮ್ಮ ಅಪ್ಪನ ಬಂದಾಗ ಅಷ್ಟು ಗೋಳಾಡ್ಕೊಂಡು ಹೇಳ್ಬೇಕಲ್ಲ. ಇವಾಗ ನಿಲ್ಸು ಸಾಕು, ಇನ್ಕೊಂಡಾಗಿ ನೀರೆಲ್ಲ ಬತ್ತೋದವು. ಬಾರಕಂದ ಬಾರಕಂದ, ಏಯ್ ಚಿನ್ನುವ, ದಾರ ದಾರಮ್ಮ ದಾರಮ್ಮ, ಅಲ್ಲಿಕ ಬಂದಿರೋದೆ ನೀನ? ಏನೋ ಮಾತಾಡ್ತದಮ್ಮ. ದಾರ ಮನೆ ದಾರ ಮನೆ. ಪಾಲಕ್ ಬಂದಿದ್ ಪಂಚಾಮೃತ ಅಂತ ಜೀವನ ಮಾಡ್ಬೇಕು. ಅದೇ ಬೇಕು ಇದೇ ಬೇಕು ಅಂತ ಕೇಳ್ಕೊಡ್ತು. ಏನ್ ಮಾಡಕತ್ತದೆ? ಅದೇನು ಯೋಗಿ ಪಡ್ಕೊಂಬಂದಿತ್ತು ಯೋಗಿಕ, ಜೋಗಿ ಪಡ್ಕೊಂಬಂದಿತ್ತು ಜೋಗಿಕ ಅಂತ? ಹಾ, ಏನು ಮಾಡೋಕ್ಕಾಗಲ್ಲ. ಇರೋದ್ರಾಗೆ ಜೀವನ ಮಾಡ್ಬೇಕು. ಹಾಸಿಗೆ ಎಷ್ಟಿದ್ರೆ ಅಷ್ಟು ಕಾಲು ಚಾಚ್ಬೇಕು. ಇನ್ನು ಕೆಳಗೆ ಚಾಚಕ್ ಹೋದ್ರೆ ನೆಲ ಸಿಗ್ತದೆ. ನಾ ಈ ಮಗುನ ಎತ್ಕೊಂಡಾಗ ನಿಮ್ ದೊಡ್ಡಮ್ಮನ್ ಕೊಟ್ರೆ ನಿನ್ ಗಂಡ ಇವಾಗ ಬಾಯ್ ಬಡ್ಕೊಂತವನೆ. ಇನ್ನು ಆ ಕೆಲಸ ಒಂದ್ ಮಾಡು, ಅವ್ನು ಇನ್ನ ಬಾಯ್ ಬಡ್ಕೊಳ್ಳಿ. ಓಹೋ, ಏನ್ರೇ ಸರೋಜಿ, ಲಕ್ಷ್ಮಿಯ? ಎಲ್ಲರಿಗೂ ನಮಸ್ಕಾರ. ನಿರ್ಮಲಾ ಹೆಸರು ಚೇಂಜ್ ಮಾಡಿ ಲಕ್ಷ್ಮಿ ಅಂತ ಇಟ್ಟಿದ್ದೀವಿ. ಯಾಕೋ ನಿರ್ಮಲಾಗೂ <laughs> ಹೆಸರಿಗೂ ಅವ್ರಿಗೂ ಸೆಟ್ ಆಗ್ತಾ ಇಲ್ಲ ಅನ್ಸುತ್ತೆ, ಲಕ್ಷ್ಮಿ ಅಂತಾನೆ ಚೇಂಜ್ ಮಾಡಿದಿರಿ. ಲೇ, ಇದೇನ್ರೇ ಈ ಬ್ಯಾಗ್ ಎತ್ಕೊಂಬಂದಿದ್ರಿ? ಏನ್ರಿ ಇವು? ಲೇ ಲಕ್ಷ್ಮಿ, ಸರೋಜ, ಮಾತಾಡ್ರೆ. ಏನ್ ಇಷ್ಟು ದೊಡ್ಡ ದೊಡ್ಡ ಸೂಟ್ ಕೇಸ್ ಎತ್ಕೊಂಬಂದಿದ್ದೀರಿ? ಲೇ, ಯಾಕೆ ಅದು ಮಗುವ ಸುನಂದಿ? ಅಯ್ಯೋ, ಅದೊಂದು ದೊಡ್ಡ ಕತೆ ಬಿಡ, ಹೇಳ್ತೀನಿ ನಿಧಾನವಾಗಿ.
ಇವಾಗ ನಿಧಾನವಾಗಿ ಹೇಳಿ ಅಂತ ಬಿಡಿ ಸುನಂದಿ, ನಾವು ಹೋಗ್ಬೇಕು ಮನ್ಕೆ. ಅಯ್ಯೋ ಅದೇನಂತ ಹೇಳ್ಬಿಟ್ಟು ಹೋಗ್ರಮ್ಮ, ನಾನೇ ನಿಮ್ಮನ್ನ ಇಟ್ಕೊಂಡಿದ್ದೀನ, ಅದೇನು ಕೈ ಬ್ಯಾಗ್ ತಂದಿರೋದು ಅಂತ ಹೇಳ್ರಿ. ಅಯ್ಯೋ ನೀನು ಅಟ್ಟು ತಗ ನಿಂಗೆ ತಿಳಿದೇನೆ ಏನಮ್ಮ ಅಂತ ಸುದ್ದಿ? ನಾನು ಲಕ್ಷ್ಮಿಯ ಬಿಗ್ ಬಾಸ್ ಸೆಲೆಕ್ಟ್ ಆಗಿದ್ದೀರಿ. ಹೌದೇನೆ? ಯಾರೋ ಹೇಳಿದ್ ನಿಮ್ಗ ನೀವು ಸೆಲೆಕ್ಟ್ ಆಗಿದ್ದೀರಿ ಅಂತ? ಲೇ ರೇಷನ್ ಕಾಸು ಬರ್ತಾ ಇರಲಿಲ್ಲ, 2000ನು ಬರ್ತಾ ಇರಲಿಲ್ಲ. ನಾನು ಲಕ್ಷ್ಮಿ ಆ ಸೈಬರ್ ಹತ್ರಕ್ಕೆ ಹೋದ್ರೆ ಮೊನ್ನೆ ಪೇಟೆಗ ಹೋದ್ರೆ ಅಪ್ಪನ ಸರಿ ನಮ್ಮ ಮಾಡ್ಕೊಡ್ತೀನಿ, ಅಪ್ಡೇಟ್ ಮಾಡಬೇಕು ಮಾಡ್ಕೊಡ್ತೀನಿ ಅಂತಂದ. ಆಮೇಲೆ ನಾವು ಬರ್ತಾ ಇದ್ರೆ ಬರ್ರಮ್ಮ ಬರ್ರಮ್ಮ ಇಲ್ಲೇ ಬಿಗ್ ಬಾಸ್ ಅಪ್ಲಿಕೇಶನ್ಗೆ ಬಿಟ್ಟವ್ರೆ, ಸೇರ್ತೀರೇನಮ್ಮ ಇಲ್ಲ ಓದ್ತೀರಾ ಅಂತ ಹೇಳಿದ್ನ. ಹ್ಞೂ ಓದ್ತೀರಣ, ನಮಗೂ ಆಸೆ ಅಂತನ್ನ. ಆಳ್ಕ 2,000-2,500 ಆತವೆ ಕೊಟ್ರೆ ಆಯ್ತಾ, ನಾನು ಸೇರಿಸ್ತೀನಿ ಬಿಗ್ ಬಾಸ್ಕ ಅಂತ ಹೇಳಿದ್ನು. ಕಾಸು ಕೊಟ್ಬಿಟ್ಟೇನ್ರಿ? ಹ್ಞೂ ಕಾಸು ಕೊಟ್ಬಿಟ್ಟು ಅದೇನೋ ಟಿಕೆಟ್ ಕೊಟ್ಟವನೆ, ಓದ್ತೀರಿ ಆ ಟಿಕೆಟ್ ಎತ್ಕೊಂಡು ಹೋಗಿ ಅಲ್ಲಿ ತೋರಿಸ್ರಿ, ಒಳಗ್ ಬಿಡ್ತಾರೆ, ಬಟ್ಟೆ ಬರ ಎಲ್ಲ ಎತ್ಕೊಂಡು ಹೋಗ್ರಿ ಅಂತ ಹೇಳವನೆ. ಲೇ ನಡಿಯೇ, ಹಸುನಂದಿ ಬಾಯ್ ಬಿಟ್ಕೊಂಡು ಇರ್ಲಿ, ಟೈಮ್ ಆಗ್ತದೆ ನಡಿಯಮ್ಮ, ತಲೆಗೆ ನೀರ್ ಗೀರೆಲ್ಲ ಎತ್ಕೊಂಡು ಬಟ್ಟೆಗೆ ಯಾವ್ಯಾವ ಬೇಕು ಅವೆಲ್ಲ ಎತ್ಕೊಳ್ಳೋಣ. ಲೇ ಅಲ್ಲೇ ಬಿಗ್ ಬಾಸ್ ಟಿಕೆಟ್ ತೋರಿಸಿ ಒಳಗ್ ಬಿಡ್ತಾರಂತೇನೆ. ಊರಲ್ಲೇ ಅಯ್ಯೋ ಇವ್ಳು ಹೇಳೋದ್ ನೋಡಿ ಹೆಂಗೆ ಹೇಳ್ತಾಳೆ ಬಾಯ್ ಬಿಟ್ಕೊಂಡ. ಊನೇ 2,000 ಇಸ್ಕೊಂಡವನ ಹೆಣ್ಣು ನಮ್ಮ ಹತ್ರ, ಟಿಕೆಟ್ ಒಂದ್ ಕೊಟ್ಟವನೆ, ಇದನ್ ಟಿಕೆಟ್ ತೋರ್ಸ್ರಮ್ಮ ನಿಮ್ಮನ್ನ ಒಳಗ್ ಬಿಡ್ತಾರೆ ಅಂತ. ಅಲ್ರಲ್ಲಿ ನೀವು 2,000 ಕೊಟ್ಬಿಟ್ಟು ಆ ಟಿಕೆಟ್ ಇಸ್ಕೊಂಡ್ ಬಂದಿದ್ದೀರಾ, ನಾನೇ ಮಾಡಿದ್ನಿ, ನಾನು ಬರ್ತಾ ಇದ್ನಲ್ಲ. ಹಾ ಏ ಇನ್ನೊಂದ್ ಕಿತ್ಕ್ ಹೋಗಿ ಬಿಡಿ, ಇನ್ನೊಂದ್ ಸೀಸನ್ ಅಂತ ನೀನು ಪಾತಿ ಎಲ್ಲನೂ ಹೋಗಿರಂತೆ ಬಿಡು. ಅಯ್ಯೋ ನಾನು ಬರ್ತೀನಿ. ಯಾವಾಗ ಶುರುವಾಗೋದು? ನಾಳೆ ಅಂತ ನಾಳೆ. ಲೇ ನಾವು ಹೋಗ್ಬೇಕಮ್ಮ, ನಿನ್ನ ಹತ್ರ ಮಾತಾಡ್ಕೊಂಡಿದ್ರೆ ಆತದೇನೆ. ಬಟ್ಟೆಗೆ ಎಷ್ಟು ದಿನನೇ ಇರೋದು? ಯಾವಳ ಲಕ್ಷ್ಮಿ? ಏ 3 ತಿಂಗಳು ಇರೋದಲ್ಲೇ. 3 ತಿಂಗಳು ಅಂತಂದ್ರೆ 90 ಜೊತೆ ಬಟ್ಟೆಗಳು ಬೇಕು. ಅಯ್ಯ ನಾನು ಎತ್ಕೊಳ್ಳೋದು 10 ಜೊತೆ ಬಟ್ಟೆಗಳು ಅಮ್ಮ, ಅವೇ ಒಗ್ದು ಒಣಗಾಕೊಂಡು ಅವೇ ಒಗ್ದು ಒಣಗಾಕೊಂಡು ಹಾಕಂತೀನಿ. ಏನ್ 90 ಜೊತೆ ಬಟ್ಟೆಗಳು ನಾನು ಎಲ್ಲೋಗ್ಲಿ? ಅಯ್ಯ ಹೋಗು, ನನ್ನ ಗಂಡ ಅಷ್ಟೇ ಚಪ್ಪಲಿ ಎತ್ಕೊಂಡು ಇದ್ದು ಬೀಳ್ತಾನೆ, ಇರೋವೇ ಅಡ್ಜಸ್ಟ್ ಮಾಡ್ಕೊಂಡು ಹಾಕೊಂಡು ನಡಿ. ಅಲ್ಲೆಲ್ಲ ಇಷ್ಟಿಷ್ಟ ಬಟ್ಟೆಗಳೆಲ್ಲ ಹಾಕೊಳ್ಳೋದು, ಅವು ತಗೊಂಡಿದ್ದೀರಾ? ಹ್ಞೂ ತಕೊಂಬಂದ್ರಿ ಇವಾಗ. ನಿಕ್ಕರ್ಗಳೊಂದ 5, ಟೀ ಶರ್ಟ್ಗಳೊಂದ್ 5 ತಕೊಂಬಂದಿದ್ದೀರಿ. ನಿಕ್ಕರ್ಗಳು ಎದಕ್ರಿ? ಏ ಬಿಗ್ ಬಾಸ್ ಅದ ನಿಕ್ಕರ್ಗಳೆಲ್ಲ ಅವ್ರು ಹಾಕೊಳ್ಳೋದು, ನಿಕ್ಕರ್ಗಳೊಂದು ಹಾಕೊಂಡು ಬ್ಯಾಗ್ಗಳು ತಗ್ಲಕ್ಕಂತಾರಲ್ಲ. ಅಯ್ಯೋ ಇವಳೇನೋ ಬಿಗ್ ಬಾಸ್ ನೋಡ್ದಂಗೆ ಇಲ್ಲ ಲೇ ಲಕ್ಷ್ಮಿ. ಓ ನೋಡಿದೀನಿ ನೋಡಿದೀನಿ, ಅವ್ರು ಹಾಕೋದು ಇಷ್ಟಿಷ್ಟ ನಿಕ್ಕರ್ಗಳು. ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್, ಅದೇ ತಕೊಂಬಂದಿದ್ರೆ. ಸೀರೆಗಳು ಸೀರೆಗಳು ಇರೋವೆ ಅಥವಾ ಬಿಡೆ ಏನು ಆ ಸೀರೆಗಳೆಲ್ಲ ಯಾರು ಉಟ್ಕೊಂತಾರಲ್ಲೇ? ಆ ಭಾನುವಾರ ದಿವಸ ಒಂದ್ ದಿವಸ ಉಟ್ಕೊಂತಾರ ಅಷ್ಟೇ. ಇನ್ ಮಿಕ್ಕ ನಿಕ್ಕರ್ಗಳೇ ಹಾಕೊಂಡು ಓಡಾಡೋದು. ನಿಕ್ಕರ್ಗಳು ಇನ್ನೂ ಒಂದು 10 ಜೊತೆ ತಗೊಬೇಕಾಗಿತ್ತು ದಿನ ಹಾಕೊಂಡು ಓಡಾಡಕ್ಕ. ಅಯ್ಯ ಬ್ರಷು ಪೇಸ್ಟು ಸೋಪು ಶಾಂಪು ಎಲ್ಲ ತಗೊಂಡಿದ್ರೇನೆ ಸರೋಜಿ ಲಕ್ಷ್ಮಿ? ಎಲ್ಲ ತಗೊಂಡಿದ್ದೀರಮ್ಮ. ಬಟ್ಟೆ ಹೋಗಿ ಸೋಪ್ ಸಾಮಿಂದ ಹಿಡಿದು ಬ್ರಷು ಎಲ್ಲ ತಗೊಂಡಿದ್ದೀರಿ, ಬಕೀಟು ಚೆಂಬು ಎಲ್ಲನೂ. ಬಕೀಟು ಚೆಂಬು ಎಲ್ಲ ಅಲ್ಲೇ ಇರ್ತದೆ. ಅಯ್ಯೋ ಅಲ್ಲಿ ಜಾಸ್ತಿ ಜನ ಇರ್ತಾರೆ ಬಿಡು, ಬಳ್ಸಕ್ಕಾಗಲ್ಲ ಏನಿಲ್ಲ, ನಮ್ದೇ ಬಕೀಟು ಚೆಂಬು ಇರ್ಲಿ ಬಿಡು. ಸರಿ ನಡಿಯೇ, ಲೇ ನಡಿ. ಲೇ ಸುನಂದಿ, ಇನ್ನೊಂದ್ ಸೀಸನ್ ಹೋಗಿ ಅಂತ ಕಲ್ದಿರೀ, ಇವಾಗ ನಾವಿಬ್ರು ಹೋಗಿ ಬಂದ್ಬಿಡ್ತೀರಿ. ಒಂದೇ ಊರಿಂದ 4 ಜನ ತಕೊಳಲ್ಲಂತೆ, ಒಂದ್ ಊರ್ಗೆ ಇಬ್ಬರನ್ನೇ ಅಂತ ತಕೊಳೋದು. ಲೇ ಆ ಟಿಕೆಟ್ಗಳೇನೋ ತೋರಿಸ್ರೆ ಹೆಂಗವೆ ಅಂತ ಕಣ್ಣಾಗನೇ ನೋಡ್ತೀನಿ. ಬಿಗ್ ಬಾಸ್ ಮನ್ಕೋಗೋ ಟಿಕೆಟ್ಗಳು. ಲೇ ಎಲ್ಲ ಒಳಗೆ ಇಕ್ಕೊಂಡಿದ್ದೀರಿ, ಒಳಗೆ ಇಕ್ಕೊಂಡಿದ್ರಿ. ಇವಾಗ ಬಟ್ಟೆಗಳೆಲ್ಲ ಬ್ಯಾಗ ಇಕ್ಕೊಂತೀರಿ, ಅವಾಗ ಬಂದ್ ನೋಡು. ಇವಾಗ ಕೆಳಗೆ ಇಳ್ಸಕ್ಕಾಗಲ್ಲ, ನಾವು ಹೋಗ್ಬೇಕು, ಟೈಮ್ ಆಗ್ತದೆ. ಏನಾದ್ರು ಅಷ್ಟು ಚಟ್ನಿ ಪುಡಿ ಮಾಡ್ಬೇಕು, ಪುಳಿಯೋಗರೆ ಪುಡಿ ಮಾಡ್ಬೇಕು, ಒಂದೆರಡು ಚಪಾತಿಗೆ ಮಾಡಿಕ್ಬೇಕು. ಅಯ್ಯೋ ಇನ್ನ ಎಷ್ಟು ಕೆಲಸ ಇದೆ, 3 ತಿಂಗಳಾಗ್ತದೆ ನಾವು ಬರೋ ಪಟ್ಕೆ. ಏನ್ ಮನ್ಯಾಗ ನೋಡಿ ಕೂಟ ಗೀಟ ಏನು ಬೇಡ.
ಲೇ ಸರೋಜಿ, ನಂಗೂ ಅಷ್ಟು ಹಂಗೆ ಮಾಡ್ಬಿಡಲೇ ಚಟ್ನಿ ಪುಡಿ ಎಲ್ಲನೂ. ಇನ್ನ ನಮ್ಮ ಮನೆಗೂ ಬೇಕಲ್ಲ, ನಮ್ಮ ಅತ್ತೆ ಬೇರೆ ಮಾಡ್ಕೊಂತಿತ್ತವಳೆ. ನನ್ನ ಮಗನ್ಗೂ ನಮ್ಮ ಯಜಮಾನ್ಗೂ ಬೇಕಲ್ಲ. ಪುಳಿಯೋಗರೆ ಎಲ್ಲ ರಸ್ ಕೊಟ್ಬಿಡೆ. ಅಮ್ಮ, ನಾನು ಕಳೆ ಬೀಜ ಚಟ್ನಿ ಅಂದ್ರೆ ಆಗಲ್ಲ, ನಾನು ಬರೀ ಕಳೆ ಪಪ್ಪು ಚಟ್ನಿ ಮಾಡ್ಕೊಳೋದು. ಒಣಕೊಬ್ಬರಿ ಒಂದಷ್ಟು ಹಾಕ್ಬಿಟ್ಟು ಬರೀ ಕಳೆ ಪಪ್ಪು ಚಟ್ನಿನೇ ಮಾಡ್ಕೊಳೋದು ನಾನು. ಅದ್ರಕ್ಕೆ ಮೆಣಸಿನ್ಕಾಯಿ ಹುರ್ಕೊಂತೀನಿ, ಆಮೇಕ ಒಂದಷ್ಟು ಹುಣ್ಸೆಹಣ್ಣು ಹುರ್ಕೊಂತೀನಿ, ಬೆಳ್ಳುಳ್ಳಿ ಹುರ್ಕೊಂತೀನಿ, ಎಲ್ಲ ಹಂಗೆ ಮಿಕ್ಸಿಗೆ ಹಾಕ್ಬಿಡ್ತೀನಿ. ಅದೇ ಕೊಡು ಅಂದ್ರೆ ಕೊಡ್ತೀನಿ. ಕಳೆ ಬೀಜ ಚಟ್ನಿ ನನ್ನ ಕೈಲಿ ತಿನ್ನೋಕ್ಕಾಗಲ್ಲ. ಯಾವ್ದೋ ಒಂದು ಮಾಡ್ತೀಯಲ್ಲ, ಕೊಡು ನಂಕೂರಷ್ಟು. ಹ್ಞೂ ನಡಿಯೇ, ರವೆ ಉಂಡೆ ಮಾಡಕ ಅಲ್ಲಿ ಕೆತ್ಕೊಂಡು ಹೋಗಕ್ಕ ಉರ್ದಿಕ್ಕಿದ್ದೀನಿ ನಡಿ. ಹಂಗೆ ಇಬ್ರು ಸೇರ್ಕೊಂಡು ಮಾಡೋಣ. ಒಂದು 100 ಉಂಡೆ ಆದ್ರೆ ಸಾಕ ರವೆ ಉಂಡೆ? ಏಯ್, ಇನ್ನೂ ಒಂದಷ್ಟು ಮಾಡೆ. ನಮ್ಮಂತವ್ರು ಎಷ್ಟು ಜನ ಬಂದಿರ್ತಾರೆ, ಇನ್ನು ನಾವು ತಿಂತಾ ಇದ್ರೆ ಒಬ್ಬರೇ ತಿನ್ನಕತ್ತದ? ಅವ್ರಿಗೆಲ್ಲ ಕೊಡ್ಬೇಡ. ಇನ್ನೂ ಒಂದಷ್ಟು ಮಾಡು, ನಿಪ್ಪಟ್ಟು ಒಂದೆರಡು ಮಾಡು. ಎಲ್ಲ ರೆಡಿ ಮಾಡಿಕ್ಕಿದ್ದೀನಿ, ನಿಪ್ಪಟ್ಟು ಚಕ್ಲಿಗಳು ಎಲ್ಲ ರೆಡಿ ಮಾಡಿಕ್ಕಿದ್ದೀನಿ. ನಡಿಯ ಹೋಗೋಣ. ಸುನಂದೆ ನೋಡ, ಓಟ್ ನಂಗೆ ಮಾಡ್ಬೇಕು. ರಮ್ಯಾ ನೀನು ಅಷ್ಟೇ, ಓಟ್ ನಂಗೆ ಮಾಡ್ಬೇಕು. ಅದ್ಯಾಕೆ ಹಂಗೆ ಹೇಳ್ತಾ ಇದೀಯಾ? ನಾನೇ ಹೋಗ್ಬೇಕೆ? ಲೇ ಯಾವ ಸುನಂದೆ, ನೀನು ಓಟ್ ನಂಗೆ ಮಾಡ್ಬೇಕು. ಲೇ, ನಮ್ಮ ಮನೆಗೆ ನಾಲ್ಕು ಜನ ಇದ್ದೀರಿ, ಒಬ್ಬೊಬ್ರಿಗೆ ಇಬ್ಬಿಬ್ರು ಓಟ್ ಮಾಡ್ತೀವಿ ಬಿಡೆ. ಯಾಕೆ ಮೋಸ? ಅವಳಿಗೆ ಯಾಕೆ ಮೋಸ ಮಾಡ್ಬೇಕು? ನಿಂಗೆ ಯಾಕೆ ಮೋಸ ಮಾಡ್ಬೇಕು? ಇವಳಿಗಿಬ್ರು ಓಟ್ ಮಾಡ್ತಾರೆ, ನಿಂಗಿಬ್ರು ಓಟ್ ಮಾಡ್ತಾರೆ, ಸರಿನೇನೆ? ಏನೋ ನಮ್ಮನ್ನ ಗೆಲ್ಸಂಗ್ ಪುಣ್ಯ ಕಟ್ಕಮ್ಮ, 50 ಲಕ್ಷ ಕೊಡ್ತಾರೆ, ನಿಂಗೊಂದ್ 2 ಲಕ್ಷ ಕೊಡ್ತೀನಿ. ಲೇ, ನನ್ನನ್ನ ಗೆಲ್ಸ್ರಲ್ಲೇ, ಏನೋ ಊರಿಗೆ ಸಹಾಯನ ಮಾಡ್ಕೊಡ್ತೀನಿ. ನೋಡ, ನಿಮ್ಮ ಮನೆ ಮುಂದೆ ಮಣ್ ರೋಡನ ಹಾಕ್ಸ್ಕೊಡ್ತೀನಿ. ಸುನಂದೆ, ರೋಡ್ ಹಾಕ್ಸ್ಕೊಟ್ಬಿಟ್ಟು ನಿಂಗೊಂದು 3 ಇಲ್ಲ 4 ಲಕ್ಷ ದುಡ್ಡು ಕೊಡ್ತೀನಿ. ಲೇ, ನೀವು ಗೆದ್ದು ಬಾ ಹೋಗ್ರಿ, ಆಮೇಲೆ ಆಲೋಚನೆ ಮಾಡೋಣ. ಹೋಗ್ರೆ. ಟಿವಿ ನೋಡೋದ್ ಮರಿಬೇಡ, ಟಿವಿ ನೋಡೋದ್ ಮರಿಬೇಡ. ನೋಡ್ತೀನಿ ಹೋಗ್ರೆ, ನೋಡ್ತೀನಿ ಹೋಗ್ರೆ. ಲೇ, ನೈಟಿಗೆ ಒಂದ್ ನಾಲ್ಕು ಎತ್ಕೊಬೇಕಾಗಿತ್ತೆ ಲೇ. ಅಯ್ಯ, ನೈಟಿಗೆ ಯಾರಾಗ್ತಾರೆ ನಡಿ ಅಮ್ಮ. ನಿಕ್ಕರು ಶರ್ಟ್ಗೆ ಹಾಕೊಳೋದ ನಡಿ. ಫಸ್ಟ್ ಆ ನಿಕ್ಕರ್ಗಳು ಶರ್ಟ್ಗೆ ಅಥವಾ ಇಲ್ಲ ಹಾಕೊಂಡು ನೋಡ್ಬೇಕು ನಡಿಯೇ ಕಲ್ದು. ಉಳ್ಳೆ ಫಸ್ಟ್ ಸೈಜ್ ನೋಡ್ಬೇಕು, ಆಮೇಲೆ ಆಗಿಲ್ಲ ಅಂತಂದ್ರೆ ಇವಾಗ ಇಲ್ಲೇ ನೋಡಿದ್ರೆ ವಾಪಸ್ ಎತ್ಕೊಂಡು ಕೊಟ್ಬಿಟ್ಟು ಬೇರೆವನ ತರ್ಬೋದು. ಅಯ್ಯೋ ಬಾರೆ, ಮಾತುಗಳಾಗೆ ಮರ್ತೋಗ್ಬಿಟ್ನಲ್ಲೇ ನಾನು. ಹ್ಞೂ ನಡಿಯಲೇ, ಈ ಮಾತುಗಳಾಗೆ ಮನೆ ಕಟ್ಬಿಡ್ತೀಯ ನೀನೇನ್ ಕಡಿಮೆ ಆದೋಳ ನೀನು? ನಡಿ. ಹ್ಞೂ ನಿಂತ್ಕೊಂಡ್ಬಿಟ್ಟವಳಿ, ನಾನು ಆವಾಗಿಂದ ಹೇಳ್ತಾ ಇಲ್ಲ ನಡಿಯ ನಡಿ ಅಂತ. ವಾ, ಇಲ್ಲ ಏನು ಹಿಂಗ್ ಕಿತ್ಲಾಡ್ತಾ ಇದ್ರಿ? ಅಲ್ಲ, ಅಷ್ಟು ಬಾಯ್ ಕಂಟ್ರೋಲ್ ಆಗಿತ್ತಲ್ರೆ. ಅಯ್ಯೋ, ಮಾತ್ಕೊಂಡ್ ಕಿತ್ಲಾಡ್ತಾ ಇದ್ರಿ. ನೀನ್ ಟಿವಿ ನೋಡೋದು ಮರಿಬೇಡ, ನಾವು ಓದ್ತೀರಾ ಇಲ್ಲ ಹೋಗು ನೋಡ್ತೀರ ಹೋಗ್ ಟಿವಿ. ಎಲ್ಲರಿಗೂ ನಮಸ್ಕಾರನಪ್ಪ, ನಾನು ಸರೋಜಿ. ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ರಪ್ಪ. ಸರೋಜಿ ಸರೋಜಿ, ನಾನು ಸರೋಜಿ ಎಸ್. ನನಗೆ ವೋಟ್ ಮಾಡ್ಬಿಟ್ರಪ್ಪ, ನನ್ನೇ ಈ ಕಿತ ಗೆಲ್ಸ್ಬೇಕು ನೀವು. ನಾನು ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ರಿ. ನಾನೇನ ಗೆಲ್ಸ್ಬಿಟ್ರೆ ಸಮುದ್ರದಾಗ ಕುತ್ಕೊಂಡು ಹೋಗ್ತಾವ್ರಲ್ಲ ಜನಗಳು, ಅವ್ರನ್ನೂ ಉಳಿಸ್ತೀನಿ. ಆಮೇಲೆ ವೃದ್ಧಾಶ್ರಮ ಅದಕ್ಕೂ ದುಡ್ಡು ಕೊಡ್ತೀನಿ, ರೋಡ್ಗಳೆಲ್ಲ ಸರಿ ಮಾಡ್ಬಿಡ್ತೀನಿ, ಇನ್ನೂ ಏನೇನೋ ಮಾಡ್ತೀನಿ. ದಯವಿಟ್ಟು ನನಗೆ ವೋಟ್ ಮಾಡ್ರಪ್ಪ. ನನ್ನ ಹೆಸರು ಜ್ಞಾಪಕ ಇಟ್ಕೊಳ್ರಪ್ಪ. ನಾವು ಓದ್ತಾ ಇದ್ದೀರಿ ಇವಾಗ ಬಿಗ್ ಬಾಸ್ಕ. ಅಯ್ಯನ್ ಯಾರೋ ಪಾಪ 2000 ಇಸ್ಕೊಂಡು ಟಿಕೆಟ್ ಕೊಟ್ನು. ಆ ಟಿಕೆಟ್ ಎತ್ಕೊಂಡು ಹೋಗಿ ತೋರಿಸಿದ್ರೆ ಒಳಗೆ ಬಿಡ್ತಾರಂತೆ. ಓದ್ತಾ ಇದ್ದೀರಿ, ನನಗೆ ವೋಟ್ ಮಾಡಬೇಕು. ನನ್ನ ಹೆಸರು ಲಕ್ಷ್ಮಿ. ನನಗೆ ವೋಟ್ ಮಾಡಿ ಗೆಲ್ಸ್ರಪ್ಪ. 50 ಲಕ್ಷ ನನ್ನ ಕೈಗೆ ಬರಲಿ, ಆಮೇಲೆ ಏನೇನು ಕೆಲ್ಸಕ್ಕೆ ಮಾಡಿಸ್ತೀನಿ ಅಂತ ಹೇಳ್ತೀನಿ ನಾನು, ಮುಂಚೆನೇ ಹೇಳಲ್ಲ.